Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ನಾವು ರೆಕಾರ್ಡೇ ಮಾಡ್ಕೊಂಡು ಕೇಳಿ, ಒಂದು ನಿಮಿಷ ಕೇಳಿ, ನಾವು ರೆಕಾರ್ಡೇ ಮಾಡಿಕೊಂಡಿಲ್ಲ. ನಮ್ಮ PA ಇಲ್ಲೇ ಎಲ್ಲೋ ಇದ್ದಾನೆ. ನನ್ನ PAನೇ ಫೋನ್ ತೆಗೆದುಕೊಟ್ಟಿದ್ದು. ಅಲ್ಲಿ DK ಅವ್ರ ಮೇಲೂ ಸಹಿತ ಇದು ಬರೋದಿಲ್ಲ, ಏನೋ ಆ ರೂಮಲ್ಲಿ ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಆಮೇಲೆ ಅಲ್ಲಿ ಪಕ್ಕದಲ್ಲಿ ತೆಗೆದುಕೊಟ್ಟ ಇಟ್ಟಿಗೆ DK ಅವರು ಹಲೋ ಏನಪ್ಪ ದೇವರಾಜೇಗೌಡ ಇಷ್ಟೇ ಕೇಳಿದ್ದವರು. ಇವನು ಯಾರು 1 ನಿಮಿಷನೂ 1.5 ನಿಮಿಷ ಮಾತಾಡಿರ್ಬೋದು. ಅದಾಗ ಅವರು ಬ್ಯುಸಿ ಇದ್ದರು, ಫೋನ್ ಕೊಟ್ಟರು. ಅಷ್ಟು ಬಿಟ್ಟರೆ ಏನೂ ಮಾತಾಡಲಿಲ್ಲ.
ಒಂದು ನಿಮಿಷ,
ಒಬ್ಬೊಬ್ಬರೇ ಒಬ್ಬರು.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ AC ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಈಗ ದೇವರಾಜೇಗೌಡರನ್ನೇ ಕೇಳಬೇಕು ನಾನು ಆ ಪ್ರಶ್ನೆ. ಯಾವ ದ್ವೇಷನೂ ಇಲ್ಲ. ನಾನು ಅದ್ರ ಹಿಂದೆ ಎರಡು ದಿವಸ ಮುಂಚೆ ನಾನು ಪ್ರೆಸ್ ಮೀಟ್ ಮಾಡಿದ್ದೆ ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಪ್ರೆಸ್ ಮೀಟ್ ಮಾಡಿದ್ದನ್ನ ಒಂದು ನಿಮಿಷ, ಮಂಡ್ಯದಲ್ಲಿ ಪ್ರೆಸ್ ಮೀಟ್ ಮಾಡಿದ್ದನ್ನ ಹಿನ್ನೆಲೆ ಇಟ್ಕೊಂಡು ಅವರು ನನ್ನನ್ನು ಕೇಳಿರ್ಬೋದು.
ಸರ್, ಒಂದು ನಿಮಿಷ ಸರ್, ನೀವು ಹೇಳ್ತಾ ಇದ್ದೀರಾ ನಾನು DkShivakumarಗೆ ದೇವರಾಜಗೌಡರನ್ನ ಕರ್ಕೊಂಡೋಗಿ ಪರಿಚಯ ಮಾಡಿಸ್ತೆ, ನೇರ ನೇರ ಭೇಟಿ ಅಲ್ಲ, ಭೇಟಿ ಮಾಡಿಸ್ತೆ ಅಂತ ನೀವು ಹೇಳ್ತೀರಾ.
ಪರಿಚಯ ಮಾಡಿಸ್ಲಿಲ್ಲ. ಭೇಟಿ ಮಾಡಿಸ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ. ಅವ್ರು ಇರಲಿಲ್ಲ ಊರಲ್ಲಿ.
ಸರ್, ಅವ್ರು ಅಲ್ಲ, ಹಂಗಾದ್ರೆ ಫೋನಲ್ಲೂ ಕೂಡ ಮಾತಾಡಿಲ್ವಾ DkShivakumar?
ಸ್ವಾಮಿ, ನಾನು ಒಂದು ನಿಮಿಷ ದಯಮಾಡಿ ಅರ್ಥ ಮಾಡಿಕೊಳ್ಳಿ. ನನ್ನ ಹತ್ರ 3 ಗಂಟೆಗೆ ಬಂದಾಗ ನಾನು DK ಅವ್ರು ಎಲ್ಲಿದ್ದಾರೆ ಅಂತ ಕೇಳಿಕೊಂಡೆ. DK ಅವರು ರಾಣಿಬೆನ್, ನಾನು ಮಾತಾಡಿದೆ DK ಅವ್ರಿಗೆ ನನ್ನ ಫೋನ್ನಲ್ಲಿ. ನಾನು ಅವನ ಹತ್ರ ಏನು DK ಅವರು ಆ ಬಿಸಿಲಿದ್ದಾಗ ನಾನು ಉಳಿಕೆ ವಿಚಾರ ಯಾಕೆ ಮಾತಾಡೋಣ, ಎಷ್ಟೊತ್ತಿಗೆ ಬರ್ತೀರಿ ಸಾಯಂಕಾಲ, ನಿಮ್ಮನ್ನು ಭೇಟಿ ಮಾಡಬೇಕು ಅಂದೆ. ನಾನು ರೆಗ್ಯುಲರಾಗಿ 5-6 ಸಾರಿ ಈ ಎಲೆಕ್ಷನ್ನಲ್ಲೇ 5-6 ಸಾರಿ ಭೇಟಿ ಮಾಡಿದ್ದೀನಿ ನಮ್ಮವೇನೇನೋ ಕೆಲಸಗಳ ವಿಚಾರದಲ್ಲಿ. ನನಗೆ ಅವರು ನಾನೆಲ್ಲೋ ಇದ್ದೀನಿ, ರಾಣೆಬೆನ್ನೂರಿನಲ್ಲಿದ್ದೀನಿ, ಟೂರ್ನಲ್ಲಿದ್ದೀನಿ, ನೈಟ್ ಬರ್ತೀನಿ ಅಂದರು. ಆಗ ದೇವರಾಜೇಗೌಡ ಒಳಗಡೆ ರೂಮಲ್ಲಿ ಕೂತಿದ್ದು, ನಾನು ಈಚಲ್ಲಿ ಮಾತಾಡಿದ್ದು. ಆಮೇಲೆ ನಾನು PAಗಳಿಗೆ ಫೋನ್ ಮಾಡಿ ಎಷ್ಟೊತ್ತಿಗೆ ಬರ್ತಾರೆ ಏನು ಎಲ್ಲ ತಿಳ್ಕೊಂಡೆ. ಅವರು 9-10 ಗಂಟೆಗೆ ಲ್ಯಾಂಡ್ ಆಯ್ತಾರೆ, 10:30 10:45ಕ್ಕೆ ಆಫೀಸಿಗೆ ಮನೆಗೆ ಬರ್ತಾರೆ ಅಂದರು. ಮನೆಗೆ ನಾನು ಹೋಗಿ ಕಾಯ್ಕೊಂಡಿದ್ದೆ DK ಅವ್ರನ್ನ. DK ಅವ್ರು ಸಿಕ್ಕಿ ಅಲ್ಲಿ ಫೋನಲ್ಲಿ ಮಾತಾಡಿಸಿದ್ದು. ಇದು ನಿಮಗೆ ಸ್ಪಷ್ಟ ಆಗಲಿ. ಒಬ್ಬೊಬ್ಬರು
ಕ್ಯಾಬಿನೆಟ್ ರ್ಯಾಂಕಿಂಗ್ ಕೊಡ್ತಾರೆ ಅಂತ ಆಫರ್ ಕೊಟ್ಟರು, ಶಿವರಾಮೇಗೌಡರು ಮಧ್ಯಸ್ಥಿಕೆ ವಹಿಸಿದ್ರು ಅಂತೆಲ್ಲ ಹೇಳಿದ್ರಲ್ಲ, ಅದು ನಿಮ್ ಗಮನಕ್ಕಿದೆಯಾ?
ನಾನು ನಿಮ್ಮನ್ನ ಕೇಳ್ಕೊತೀನಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಹುದ್ದೆನೂ ಅವನಿಗೆ ಆಫರ್ ಮಾಡಲಿಲ್ಲ. ಆಮೇಲೆ ನಾನು ಅವ್ನು ಭೇಟಿ ಮಾಡಿದ್ಮೇಲೆ ಅವ್ನ ನಡವಳಿಕೆ ನೋಡಿ ಹೇಳ್ತಾ ಇದ್ದೀನಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗೋಕ್ಕೂ ನಾಲಾಯಕು ಅವನ ಆಕ್ಟಿವಿಟಿ.
ಟಿಕೆಟ್ ಕೊಟ್ಟಿ ಸರ್,
ದೇವರಾಜೇಗೌಡರು ಎಷ್ಟು ಬಾರಿ ಮಾತಾಡಿದ್ರು?
ಎರಡೇ ಎರಡು
DkShivakumar ಜೊತೆ ಎಷ್ಟು ಬಾರಿ ಮಾತಾಡ್ಸಿದ್ರು?
ಅಣ್ಣ, DkShivakumar ಜೊತೆ 2 ನಿಮಿಷ ಮಾತಾಡಿಸಿದ್ದು ಒಂದೇ, 2 ಮಿನಿಟ್ ಎನ್ಕ್ವೈರಿ. ಈಗ ನೀವು ಪಾಪ ಟಿವಿಲಿ ಕೇಳಿ, ಮಾಧ್ಯಮದಲ್ಲಿ ನೀವು ಯಾರು ಸುಮ್ಮನಿರಲಿಲ್ಲ, ಕೇಳಿದ್ರಿ ರಿಲೀಸ್ ಮಾಡಿರಿ ಅಂತ ಕೇಳಿದ್ರಿ, ಮಾಡಿಸಿ ರಿಲೀಸ. ನಾನು ದೇವರಾಜೇಗೌಡಂಗೆ ಒತ್ತಾಯ ಮಾಡ್ತೀನಿ, ಈ ರಾಜ್ಯದ ಜನತೆ ತಿಳ್ಕೊಬೇಕು, DkShivakumar ಮಾತಾಡಿದರೆ ಕ್ಲಿಯರಾಗಿ ಹೇಳಿ ಏನು ಮಾತಾಡಿದ್ದಾರೆ ಅಂತ.
ಇನ್ನೊಂದು ಮಾತಾಡಿದ್ರು, ಸಿಬಿಐ ಅಥವಾ ನ್ಯಾಯಾಂಗ ತನಿಖೆ ಆದ್ರೆ ಸಂಪೂರ್ಣವಾಗಿ ಎಲ್ಲ ಬಿಡುಗಡೆ ಮಾಡ್ತೀವಿ ಕೊಡ್ತೀನಿ ಅಂತ. ನೀವೇನಾದ್ರೂ ಸಿಬಿಐ ಮತ್ತೆ ನ್ಯಾಯಾಂಗ ತನಿಖೆ ನೀವೇ ಆಗ್ರಹ ಮಾಡ್ತೀರಾ?
ಒಂದು ನಿಮಿಷ, ನಾನು MP ಆಗಿದ್ದನು, ನನಗೂ ಸ್ವಲ್ಪ ಈ ರಾಜ್ಯದ ಕಾನೂನಿನ ಬಗ್ಗೆ, ಈ ರಾಷ್ಟ್ರದ ಕಾನೂನಿನ ಬಗ್ಗೆ ಅರಿವಿದೆ. ಒಂದು ಸರ್ಕಾರ, ಚುನಾಯಿತ ಸರ್ಕಾರ ಆಡಳಿತದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಒಂದು ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಆದಾಗ, ಗಂಭೀರವಾಗಿರ್ತಕ್ಕಂಥ ವಿಚಾರ ನಡೆದಾಗ ಒಂದು SIT special investigation team ಅಂತ ಮಾಡಿದ ಮೇಲೆ ಆ ಟೀಮಿನ ಮೇಲೆ ಇದೇ ಯಾರ್ಯಾರು ಮುಖ್ಯಸ್ಥರು ಮುಖಂಡರುಗಳು ಮಾತಾಡಿದಾರೋ ಅವರೆಲ್ಲರೂ ಸಹಿತ SITನಲ್ಲಿ ಎನ್ಕ್ವೈರಿ ಆಗಲಿ, SITನಲ್ಲಿ ಎನ್ಕ್ವೈರಿ ಆಗಲಿ. SIT ಅವರು ಯಾರ ಬಗ್ಗೆನಾರು ಪರವಾಗಿ ಮಾಡ್ಯಾರ, ವಿರುದ್ಧ ಮಾಡ್ತಾರ ನೋಡಿ, ಏನು ವರದಿ ಏನು ಕೊಡ್ತಾರೆ ಕೊಡಲಿ.
ಕುಮಾರಸ್ವಾಮಿ ಅವ್ರು ಈಗ ಹೇಳಿದ್ದಾರೆ, ಕಾರ್ತಿಕ್ಗೆ ಇದುವರೆಗೂ ಅಫಿಷಿಯಲ್ ಆಗಿ ನೋಟಿಸ್ ಕೊಟ್ಟು ಎನ್ಕ್ವೈರಿಗೆ ಕರೆದಿಲ್ಲ ಅಂತ.
ಈಗ ಕುಮಾರಣ್ಣವರು ಈ ರಾಜ್ಯದಲ್ಲಿ 2 ಸಾರಿ ಮುಖ್ಯಮಂತ್ರಿ ಆಗಿದ್ದರು, ಅವ್ರಿಗೆ ಹೆಚ್ಚು ಮಾಹಿತಿ ಇರುತ್ತೆ, ನನಗೆ ಅಷ್ಟು ಮಾಹಿತಿ ಇಲ್ಲ. ನನಗೆ SIT ಅವರು ಅವ್ರನ್ನ ಕರೆದು ಎನ್ಕ್ವೈರಿ ಮಾಡಿದ್ದೀವಿ ಅನ್ನೋದನ್ನ ಬಿಡುಗಡೆ ಮಾಡ್ಯವ್ರೆ. ಅದನ್ನು ನಾನು SIT ಅವ್ರು ಕರೆದಿದ್ದರು, ನಾನು ಫಸ್ಟೇ ಹೋಗಿ ಎಲ್ಲ ಹೇಳಿಕೆ ಕೊಟ್ಟಿದ್ದೀನಿ. ನಾನು ಇವತ್ತು ನಾನೆಲ್ಲ ಊರಲ್ಲೇ ಇದ್ದೆ, ನಾನು ಯಾವ ಮಲೇಷ್ಯಾಕ್ಕೂ ಹೋಗಿರಲಿಲ್ಲ, ನನಗೆ ಪಾಸ್ಪೋರ್ಟೇ ಇಲ್ಲ. ನಾನು ಹೇಳಿದ್ದೀನಿ ಅದಾ ಎಲ್ಲಿಗೆ? I am very sorry. ಯಾರು ಹೇಳಿದ್ದದನ್ನು? ಸಾಧ್ಯ ಇಲ್ಲ, ಕೇಳ್ಕೊಳ್ಳಿ.
ನೀವೇನು ಮಾನನಷ್ಟ ಮೊಕದ್ದಮೆ ಹಾಕ್ತೀರಾ ಸರ್ ಈಗ?
ಯಾರಿಗೆ?
ಸರ್, ದೇವರಾಜೇಗೌಡ ನಿಮ್ಮನ್ನು ಭೇಟಿ ಮಾಡಿದಾಗ, ದೇವರಾಜೇಗೌಡ ದೇವರಾಜೇಗೌಡ ನಿಮ್ಮನ್ನು ಭೇಟಿ ಮಾಡಿದಾಗ ಆ ಪೆನ್ ಡ್ರೈವ್ ಅಲ್ಲಿ ಏನಿದೆ ಅನ್ನೋದನ್ನ ನೋಡಿದೀನಿ ಅಂತ ತಮಗೆ ಹೇಳಿದ್ರ?
ಒಂದು ನಿಮಿಷ ಅಣ್ಣ, ವಿಜಯ್.
ನಿಮಗೇನಾದ್ರು ತೋರಿಸ?
ಯಾವ ಪೆನ್ ಡ್ರೈವಲ್ಲಿ?
ಅದ್ಯಾವುದೋ ಪೆನ್ ಡ್ರೈವ್ ಬರ್ತಾ ಇದೆ.
ದೇವರಾಜೇಗೌಡರ ಹತ್ರ ಇರೋ ಮಾಹಿತಿಗಳು ಸರ್, ದಾಖಲೆಗಳ ಬಗ್ಗೆ.
ಸರ್, ಅವನು ನನಗೆ ಹೆಚ್ಚು ಅವರು DK ಭೇಟಿ ಮಾಡಿಸಿ ಅಣ್ಣ, ನನ್ನ ಹತ್ರ ಮಾಹಿತಿ ಇದೆ, DK ಭೇಟಿ ಮಾಡಿಸಿ ಮಾಹಿತಿ ಇದೆ.
ಅದು ಅದೇನೋ ವ್ಯವಹಾರ ಅಂದ್ರಲ್ಲ ಸರ್, ಅದೇನೋ ವ್ಯವಹಾರ ಅಂತ ಹೇಳಿದ್ರಲ್ಲ, ಅದೇನಾದ್ರು ಆ ವ್ಯವಹಾರ
ಈಗ ಅಂದರೆ ನನಗೆ ಅದು ಆದಮೇಲೆ ಕೇಳಿ, ಅದಾದ ಮೇಲೆ ನನ್ನನ್ನು ಹುಡಿಕೊಂಡು ಇಲ್ಲಿಗೆ ಬಂದಿದ್ದ ದೇವರಾಜೇಗೌಡ ಇದೇ ಹೋಟ್ಲಿಗೆ. ನಾನು ಹೋಟ್ಲಿಗೆ ಬಂದಾಗ ನಾನು ಬರೋದ್ರೊಳಗೆ ಕಾಯ್ಕೊಂಡಿದ್ದ. ಅವನು ಇಲ್ಲಿ ಯಾರ್ಯಾರೋ ಇದ್ದರು, ನನಗೆ ಬಂದು ನಾನು ಎಲ್ಲರನ್ನೂ ಇಲ್ಲಿ ಭೇಟಿ ಮಾಡೋಕ್ಕೆ ಕರಿತೀನಿ ಪರ್ಮನೆಂಟಾಗಿ. ನಾನು ಅಲ್ಲಿ ಕೂತಿದ್ರು, ಬತ್ತೀನಿ ತಡ್ರಪ್ಪ ಅಂತೇಳಿ ಒಳಗೆ ಹೋದೆ. ದೇವರಾಜೇಗೌಡರು ಕಾಯ್ತಾಯಿದ್ರು, ಜೊತೆಲಿ ಮಗನ್ನೂ ಕೂರಿಸ್ಕೊಂಡಿದ್ರು, 2 ವಾಕಿ ಹಿಡಿದಿದ್ರು. ಓ, ಇದೇನು ಇವತ್ತು ವಾಕಿ ಬೇರೆ ತಂದವರು. ನಾನು ಇನ್ನೂ ಆಗಿನ್ನೂ ಒಂದು ನಮ್ಮ ಮೇಲೇನು ದೂರ ಹೇಳಿರಲಿಲ್ವಲ್ಲ, ನಂಬಿಕೆ ಇತ್ತು. ಇಲ್ಲದೆ ಆಗಲೇ ಎಲ್ಲನೂ ನಾನು ಪ್ಯಾಂಟು ಗಿಂಟು ಎಲ್ಲ ಚೆಕ್ ಮಾಡಿ ಆಮೇಲೆ ಕೂತ್ಕೊಂಡಿವೆ. ನಾನು ನಿಮಗೂ ಹೇಳ್ತೀನಿ, ಹುಷಾರಾಗಿ ಡೀಲ್ ಮಾಡಿ. ಈ ರಾಜ್ಯದ ಜನತೆಗೆ ಹೇಳ್ತೀನಿ.
ಅಲ್ವಾ? ಡೀಲ್ ಅಂದ್ರೆ ನೋಡಿ, ಹಿಂಗೆ ಮಾತಾಡ್ತೀರಿ, ನಿಮಗೆ ನಿಮ್ಮ ಹತ್ರ ಡೀಲ್ ಅಂತ ನೀವೇನಾದ್ರು ಮಾತಾಡುವಾಗ ನೀವು ಏನೋ ಒಂದು ವಿಶ್ವಾಸದ ಮೇಲೆ ಒಂದು ನಾಲ್ಕು ವಿಚಾರ ಹೊರಗಡಿಸ್ಬೇಕು ಅಂತ ಹೋಯ್ತೀರಿ. ಇವರೇ ಏನೋ ಮಾಡಿದ್ರು ನನಗೆ ಅಂತ ಎತ್ಕಟ್ಬಿಡಿ. ಈಗ ನನಗೆ ಇಷ್ಟೇ ಬೇಕಾಗಿರೋದು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.